ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ವಿಡಿಯೋ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ಮಾಹಿತಿ ಮಿಸ್ ಆಗುತ್ತೆ ಸ್ನೇಹಿತರೆ. ಈ ಏಪ್ರಿಲ್ 30ನೇ ತಾರೀಕು ಸಾಮಾನ್ಯದ ದಿನವಲ್ಲ. ನೀವು ಚಿನ್ನ ತಗೊಳ್ಬೇಕು ಅಂತ ಇದ್ದರೆ ಚಿನ್ನವನ್ನು ತಗೊಳ್ಳೋದು ಬಿಟ್ಟರೆ ನಮಗೇನು ಮತ್ತೆ ಗೊತ್ತೇ ಇಲ್ಲ. ಆದರೆ ನಮ್ಮ ಇತಿಹಾಸದಲ್ಲಿ ಈ ದಿನ ಏನೇನೆಲ್ಲ ಆಗಿದೆ ಅಂತ ನಿಮಗೆ ಗೊತ್ತಾ? ಈ ದಿನನೇ ತ್ರೇತಾಯುಗದ ಆರಂಭವಾಗಿದ್ದು, ಪರಶುರಾಮರು ಕೂಡ ಇದೇ ದಿನ ಅವತಾರ ಎತ್ತಿದ್ದು. ಸುಧಾಮ ತನ್ನ ಪ್ರೀತಿಯ ಕೃಷ್ಣನನ್ನು ನೋಡೋಕೆ ದ್ವಾರಕೆಗೆ ಹೋಗಿದ್ದು ಇದೇ ದಿನ. ವೇದವ್ಯಾಸರು ಮಹಾಭಾರತದ ರಚನೆಯನ್ನು, ತುಳಸಿದಾಸರು ರಾಮಚರಿತ ಮಾನಸ ರಚನೆಯನ್ನು ಶುರು ಮಾಡಿದ್ದು ಇದೇ ದಿನ. ಗಂಗೆ ಶಿವನ ಜಡೆಯ ಮೂಲಕ ಧರೆಗೆ ಇಳಿದಿದ್ದು ಇದೇ ದಿನ. ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಸಹ ಇದೇ ದಿನ. ಕುಬೇರ ಧನದ ಅಧಿಪತಿಯಾಗಿದ್ದು ಇದೇ ದಿನ. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರದ ರಚನೆಯನ್ನು ಮಾಡಿದ್ದು ಕೂಡ ಇದೇ ದಿನ. ಹಾಗಾಗಿ ಚಿನ್ನವನ್ನು ತಗೊಳ್ಳೋ ಮೆಂಟಾಲಿಟಿಯನ್ನು ಪಕ್ಕಕ್ಕೆ ಇಟ್ಟು ಈ ದಿನವನ್ನು ನೋಡೋದಾದರೆ ನಾವು ಏನೆಲ್ಲ ಮಾಡ್ತೀವೋ ಫಲಕ್ಕೆ ಎಂಡೇ ಇಲ್ಲ ಸ್ನೇಹಿತರೆ. ಅದರ ಫಲ ನಾಶನೇ ಆಗೋದಿಲ್ಲ, ಅದರ ಫಲ ಕ್ಷಯವನ್ನು ಹೊಂದೋದಿಲ್ಲ. ಹಾಗಾಗಿ ಈ ದಿನವನ್ನು ನಾವು ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕು, ದಾನಾದಿಗಳನ್ನು ಕೊಡಬೇಕು. ಮನೆಗೆ ಚಿನ್ನವನ್ನು ತಗೊಬರೋಕ್ಕಾಗಿಲ್ಲ ಅಂತಂದರೆ ಪರವಾಗಿಲ್ಲ, ಒಂದು ಪ್ಯಾಕೆಟ್ ಉಪ್ಪನ್ನಾದರೂ ಸಹ ತಗೊಬರ್ಬೋದು, ಕಡಲೆ ಬೇಳೆಯನ್ನಾದರೂ ತಗೊಬರ್ಬೋದು ಸ್ನೇಹಿತರೆ. ನಾವು ಚಿನ್ನವನ್ನೇ ಖರೀದಿ ಮಾಡ್ಕೊಬೇಕು ಅನ್ನೋದೇನಿಲ್ಲ. ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.